ತೆಕೋ ಬರ ತೆಕೋ, ಕ್ಲಿಯರ್ ಮಾಡ್.
ಸುಮ್ಮನು ನೀರಿಗೆ ಹೋಗಿದ್ದಂತಿದ,
ಏನಂದಿದಿ?
ನೀರಿಗೆ ಹೋಗಿದೆ.
ಹಾ,
ಸುಮ್ಮನೆ ದೇವಿನ ಸರಕು ಮಾಡಿದರೆ
ದೇವಿನ ಹಸರಕ್ ಮಾಡಿದಿ.
ದೇವಿ ಮುಂದೆ ಮಾಡಿ ಮಾಡಿದ ಆಕೆಗೆ.
ನೀ ದೇವಿನ ಮುಂದ್ ಮಾಡು, ದುರಾತ್ಮಕ್ ಮುಂದ್ ಮಾಡು, ಎದಕ್ಕೆ ಮುಂದ್ ಮಾಡಿ, ನಿನಗೆ ಮಾತ್ರ ಬಿಡೇವಲ್ಲ ನಾ.
ಮೂವರಿದ್ದೇವೆ ನಾವು.
ನೀ ಹತ್ತು ಮಂದಿ ಇರು. ತೆಕೋ
ಈಕಿ ಯಾರಿಗೆ ಆಸೆ ಬೀಳೋಳು ಈಕಿ ತಿಂತದ.
ತೆಕೋತೇನೆ, ಬೆಂಕಿ ಹಾಕ್ಲಿ ಹೇಳು. ಹಾ, ತೆಗಿತೆ? ಹಾ, ತೆಗಿತಂದ್ರೆ ತೆಗಿ ಮತ್ತ, ತೆಗಿತಂದ್ರೆ ಬೆಂಕಿ ಹಾಕಲ್ಲ.
ಯಾರಿಗೆ?
ತೆಕೋ ಬರ ತೆಕೋ, ಬನ್ ಪೂರ ಬನ್. ನಜರತ್ ಯೇಸು ಕ್ರಿಸ್ತನ ಹೆಸರಲ್ಲಿ ಬನ್.
ಯಾ
ಮೊಗರಿ ಬಂದಿರೆ? ಹಾ, ಮೊಗರು ತೆಗ್ಲತ್ರಿ.
देखिए.
ಇವ್ರ ಗಂಡಗೂ ಇವ್ರು ನೀವೇ ಮಾಡಿರಿ?
ಬರೀ ಒಮ್ಮೆ ಮಾಡಿದ್ರಿ.
ಇಬ್ಬರಿಗೆ ಒಮ್ಮೆ ಮಾಡಿರಿ. ಅವನಿಗೆ ಪೂರ ಕೊಲ್ಬೇಕಂತ ಮಾಡಿರಲ್ಲ.
ಈಕೆ ಮೂರು ದಿನದಾಗ ಹೊಂಟಿದ್ರಿ.
ಹಾ, ಈಗೀಗ ಈಗ ಮೂರು ದಿನದಾಗ ಹೋಯ್ತಿದ್ದೀರಿ. ಇವ್ರ ಗಂಡಗೆ ಏನೇನು ಮಾಡಿರಿ ಮತ್ತ?
ರೀ, ಅದೇ ನೇಯ್ಬೇಕು.
ಎದನ್ನ ಹೋಗ್ಬೇಕಂತ ಮಾಡಿರಿ ಮತ್ತೆ?
ಹಾಂ ರೀ, ಆಯ್ತು ರೀ.
ಕ್ಲಿಯರ್ ಮಾಡಿ ಪೂರ ಕ್ಲಿಯರ್ ಮಾಡಿ.
ಹುಚ್ಚಲ್ರಿ, ಹುಚ್ಚನ.
ಹಾ, ಹುಚ್ಚನ? ಯಾರು ಹುಚ್ಚನ?
ಅವು ಯಾರು ಸರಿ ಜಗಳಾಡಲ್ಲ.
ಹಾ,
ಈಕಿ ತೋಡ್ ಚಪ್ಪ.
ಈಕೆ ತೊಳೆ ಚಪ್ಪಳ.
ಹಾಂ
ಅದಕ್ಕೆ ಇಬ್ಬರಿಗೆ ತೆಗಿಬೇಕಂತ ಮಾಡಿರ ಆಟ ಇದು.
ರೀ.
ಈ ನಿನ್ನ ಕಾಲಕ್ಕೆ ಪಾಪ ಅವ್ರು ಲಾಕ್ ದೇಡ್ ಲಾಕ್ ದವಾಖಾನೆ ಹಾಕ್ಯಾರಲ್ಲ,
ಇನ್ನು ತೊಳ್ಕೊ ತೊಳ್ಕೊಬೇಕ್ರಿ ನಾ, ತೊಳ್ಕೊಬೇಕು.
ಹಾಕ್ಯಾರ ಇಲ್ಲ? ಹಾ, ತೆಕೋ ಬರ ತೆಕೋ. ಅವನ ಮೈದಾಗಿಂದ ಏನಿರ್ದ ಪೂರ ತೆಕೋ, ಈಕಿನ ಮೈದಾಗಿಂದ ಪೂರ ತೆಕೋ. ಇವ್ರ ಮನ್ಯಾಗ ಮತ್ತೆ ಯಾರಿಗೆ ಮಾಡಿದಿನ?
ಇನ್ನು ಮಾಡೋದದ.
ಯಾರ್ಯಾರಿಗೆ ಮಾಡಿತೀರಿನ?
ಎಲ್ಲರಾಗ್ಯದ.
ಕ್ಲಿಯರ್ ಆಗ್ಯದ? ಗಂಡನ ಮದುವೆ ತಕೊಂಡೆ.
ಹಾಂ.
ಈಗ ನಂಬಿಕೆ ಮಾಡಿ ಪ್ರಾರ್ಥನೆಗಳು ಹೋಗಿ ರಕ್ಷಿಸ್ತಾ ನಂಬಿಕೆ ಇವ್ರು ನಾವು ಪ್ರಾರ್ಥಿಸುವ ಕೂಡ ರಕ್ಷಿಸಿದ್ವಿ, ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಇನ್ನೂ ಏನಾರ ಇರುವುದಾದರೆ ಕರ್ತನೆ, ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೆಂಕಿ ಹಾಕೋ ಸುಟ್ಟೋಗ್ಬೇಕು, ದಾರಿ ಮಗಲಲ್ಲಿ ಬರ್ತದೆ ಸುಟ್ಟೋಗ್ಬೇಕಪ್ಪ ಕರ್ತನೆ. ಪ್ರಸನ್ನತೆಯಿಂದ ಕಾರ್ಯ ಮಾಡಿ ನಿಮ್ಮ ದಯ ಕರುಣೆ ಕಟಾಕ್ಷ ಇಟ್ಟು ಇವರು ಸ್ವಸ್ಥತೆ ಮಾಡಿ ಪ್ರಾರ್ಥಿಸ್ತಾ ಇವರಿಗೆ ಮುಟ್ಟಿದ್ದಕ್ಕಾಗಿ ಸ್ತೋತ್ರ. ಇವರು ಸ್ವಸ್ಥತೆ ಬಿಡುಗಡೆ ಮತ್ತು ಒಳ್ಳೆ ಆರೋಗ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನಜರತ್ ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥಿಸಿ ನಾನು ವರ್ಷ. ಆಮೇನ್, ಆಮೇನ್, ಆಮೇನ್. ಜೀವ ನೀರು ಕುಡಿಸ್ಬಿಡು.